ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಸೋಮವಾರ. ನಾನಿವಾಗ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆಯಿಂದ ಕೆಲಸನೇ ಸರಿ ಹೋಗಿತ್ತು, ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಇವಾಗ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 11 ಗಂಟೆ ಆಗ್ತಾಯಿದೆ. ಸ್ವಲ್ಪ ಹೊರಗಡೆ ಬೇರೆ ಹೋಗೋದಿದೆ, ಕೆಲಸ ಬೇರೆ ಇದೆ ಹೊರಗಡೆ. ಸೊ ಹೊರಗೆ ಹೋಗಿ ಬರಬೇಕು. ಇನ್ನೂ ಊಟ ಆಗಿಲ್ಲ ಫ್ರೆಂಡ್ಸ್ ನಂದು, ಊಟ ಮಾಡಬೇಕು. ಪೂಜೆ ಗೀಜೆ ಎಲ್ಲ ಆಯಿತು ನಂದು. ನೋಡಿ, ನವರಾತ್ರಿ ಪೂಜೆ ಅಂತ ನಾನೇನು ಪೂಜೆ ವ್ರತ ಮಾಡೋದಿಲ್ಲ, ಮಾಮೂಲಿ ಪೂಜೆ ಮಾಡ್ತೀನಿ ಅಷ್ಟೇ. ವ್ರತ ಮಾಡ್ತಾರಲ್ಲ ಆ ಥರ ನಾನು ವ್ರತ ಮಾಡಲ್ಲ, ಈ ಥರ ಪೂಜೆ ಮಾಡ್ಕೊತೀನಿ. ಸ್ನಾನ ಆದಮೇಲೆ ಮಾಮೂಲಿ ಪೂಜೆ ಮಾಡ್ತೀವಲ್ಲ ಅದೇ ಥರ ಪೂಜೆ ಮಾಡ್ಕೊತೀನಿ ಅಷ್ಟೇ. ಇನ್ನು ಊಟ ಬೇರೆ ಆಗಿಲ್ಲ ನಂದು. ಸ್ವಲ್ಪ ಮೆಂತ್ಯಕಾಳು ನೆನೆಸೋದಿತ್ತು, ಅದಕ್ಕೆ ಸಾರಿ ಸ್ವಲ್ಪ ಮೆಂತ್ಯಕಾಳು ನೆನೆಸೋಣ. ಖಾಲಿಯಾಗಿ ಹೋಗಿದೆ ನಂದು ಮೆಂತ್ಯಕಾಳು ನೆನೆಸಿದ್ದು, ಅದಕ್ಕೆ ಸ್ವಲ್ಪ ನೆನೆಸಿಡೋಣ ಅಂತಂದು ಹೇಳ್ಬಿಟ್ಟು ನೆನೆಸ್ತಾ ಇದ್ದೀನಿ. ನೆನ್ನೆ ಎಲ್ಲ ಏನು ಜಾಸ್ತಿ ಬಟ್ಟೆನೂ ಹೊಲಿಯೋಕ್ಕಾಗಿಲ್ಲ, ಸೊಂಟ ನೋವಿಗೆ ಎದ್ದೇಳೋಕ್ಕೆ ಆಗಿಲ್ಲ. ಹಾಗಾಗಿ ನಿನ್ನೆ ಸ್ವಲ್ಪ ಕೆಲಸಗಳೆಲ್ಲ ಹಂಗೆ ಇತ್ತು ಪೆಂಡಿಂಗು. 6:30ವರೆಗೂ ಹಾಗೆ ಬ್ಯಾಕ್ ಪೇಯ್ನ್ ಜಾಸ್ತಿ ಆಗಿಬಿಟ್ಟು ಏನು ಅಡುಗೆ 8 ಗಂಟೆ ಮೇಲೆ ಅಡುಗೆ ಮಾಡಿದೆ ನಾನು ರಾತ್ರಿ. ಸೊಂಟ ತುಂಬ ಬಾಧೆ ಕೊಡ್ತಾಯಿತ್ತು, ಯಾಕೋ ಎದ್ದೊಳಕ್ಕೇ ಅದು ಬಿಟ್ಟೇ ಇಲ್ಲ. ಅಲ್ಲಿಗೂ ಮಾತ್ರೆ ಎಲ್ಲ ಹಾಕ್ಕೊಂಡು ಎಲ್ಲ ಆಯಿತು, ಏನು ಪ್ರಾಬ್ಲಮ್ ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ನೋಡೋಣ, ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇನ್ನೂ ಊಟ ಆಗಿಲ್ಲ ಫ್ರೆಂಡ್ಸ್ ನಂದು. ನೋಡಿ, ಮೂಲಂಗಿ ಸಾಂಬಾರು ಇದೆ, ಸ್ವಲ್ಪ ಮೂಲಂಗಿ ಸಾಂಬಾರಿದೆ ನೋಡಿ, ಅನ್ನ ಇದೆ. ಯಾಕೋ ಏನು ತಿನ್ನಬೇಕು ಅನ್ನಿಸ್ತಾನೇ ಇಲ್ಲ. ಅದು ತುಂಬ ಪೇಯ್ನ್ ಇರೋದ್ರಿಂದ ಏನು ಎದ್ದು ಮಾಡೋಕ್ಕೂ ಆಗ್ತಾಯಿಲ್ಲ ನಿನ್ನೆಯಿಂದ, ಆ ಥರ ಪೇಯ್ನ್ ಕೊಡ್ತಾಯಿತ್ತು. ಅದಕ್ಕೆ ಸ್ವಲ್ಪ ಹಾಸ್ಪಿಟ್ಲಿಗಾದರೂ ಹೋಗಿ ಬರೋಣ ಅಂತ ಮಾಡಿದ್ದೀನಿ. ಸೊ ಅದೇ ಸ್ವಲ್ಪ ಮೆಂತ್ಯಕಾಳೆಲ್ಲ ಖಾಲಿಯಾಗಿ ಹೋಗಿತ್ತು, ಮೊಳಕೆ ಕಟ್ಟಿಟ್ಕೊಂಡಿದ್ನಲ್ಲ ಅದೆಲ್ಲ ಖಾಲಿಯಾಗಿ ಹೋಗೈತೆ. ಅದಕ್ಕೆ ಇವಾಗ ಸ್ವಲ್ಪ ಮೆಂತ್ಯಕಾಳು ಮೊಳಕೆ ಕಟ್ಟೋಣ ಅಂತ ಎತ್ತಿಟ್ಕೊಂಡಿದ್ದೀನಿ.
ನೋಡಿ, ಇದು ಆರಿಸ್ಬಿಟ್ಟು ಇಟ್ಕೊತೀನಿ. ಯಾಕೆಂದರೆ ಆರಿಸಿಟ್ಕೊಂಡ್ರೆ ಯಾವಾಗ ಬಂದರೆ ಆವಾಗ ನೆನೆಸ್ಕೋಬೋದು. ಆರಿಸಿಲ್ಲ ಅಂದರೆ ಮತ್ತೆ ಅದು ಆರಿಸ್ಕೊಂಡು ಕುತ್ಕೊಳ್ಳೋದೇನು ಅಂತಂದು ಹೇಳ್ಬಿಟ್ಟು ಎಲ್ಲ ಆರಿಸಿ ಇದಕ್ಕೆ ಹಾಕಿ ಇಟ್ಕೊತೀನಿ. ಯಾವಾಗ ಬೇಕೋ ಆವಾಗ ನೆನೆಸ್ಕೊತೀನಿ ನಾನು. ಇದು ಮೆಂತ್ಯಕಾಳನ್ನ ಯಾಕೆ ಮೊಳಕೆ ಕಟ್ತಾ ಇದ್ದೀನಿ ಅಂದರೆ, ಇದು ಸ್ಟಾರ್ಟ್ ಮಾಡಿದ್ದು ನಾನೇ, ನನಗೋಸ್ಕರನೇ ಮಾಡ್ಕೊಂಡಿದ್ದಿದ್ದು. ನಾನು ಸ್ವಲ್ಪ ಹಾಸ್ಪಿಟ್ಲ್ಗೆಲ್ಲ ತೋರಿಸ್ಕೊತಾ ಇದ್ದೆ, ಬ್ಯಾಕ್ ಪೈನು ಕಡಿಮೆ ಆಗಿಲ್ಲ, ಕಾಲು ನೋವು ಕಡಿಮೆ ಆಗಿರಲಿಲ್ಲಲ್ಲ ಆವಾಗ. ಈಗ ಒಂದು 2 ತಿಂಗಳಾಗಿರ್ಬೋದು ಫ್ರೆಂಡ್ಸ್ ಇದನ್ನು ನಾನು ಸ್ಟಾರ್ಟ್ ಮಾಡಿ. ಮೇಯ್ನ್ ರೀಸನ್ ಅಂದರೆ ನನಗೆ ಬ್ಯಾಕ್ ಪೈನ್ಗೋಸ್ಕರನೇ ಇದನ್ನು ಸ್ಟಾರ್ಟ್ ಮಾಡಿದ್ದು ನಾನು. ಹಿಂಗೆ ವೀಡಿಯೋ ನೋಡ್ತಾ ಇದ್ನಲ್ಲ, ವೀಡಿಯೋ ನೋಡೋವಾಗ ನನಗೆ ಈ ಬ್ಯಾಕ್ ಪೈನ್ಗೆ ಇದಕ್ಕೆಲ್ಲ ಈ ಕಾಳು ಒಳ್ಳೆಯದು ಅಂತ ತೋರಿಸ್ತಾ ಇದ್ರು. ಸರಿ ಏನು ನೋಡೋಣ, ನನಗೂ ಅದೇ ಪ್ರಾಬ್ಲಮ್ ಇದ್ದಿದ್ದರಿಂದ ಸರಿ ನೋಡೋಣ ಅಂತಂದು ಹೇಳ್ಬಿಟ್ಟು ಅದನ್ನು ನೋಡಿದ್ರೆ ಅದರಲ್ಲಿ ಹೇಳ್ತಾ ಇದ್ರು ಡಾಕ್ಟ್ರು, ಇದು ಮೊಳಕೆ ಕಟ್ಟಿ ತಿನ್ನೋದ್ರಿಂದ ತುಂಬ ಯೂಸ್ಫುಲ್ ಆಗಿದೆ ಅಂತ. ನನಗೂ ಹಾಸ್ಪಿಟ್ಲು ಈ ಬ್ಯಾಕ್ ಪೈನು ಕಾಲು ನೋವು ಸಾಕಾಗಿ ಹೋಗಿತ್ತಲ್ಲ, ಸರಿ ನೋಡೋಣ ಅಂತಂದು ಹೇಳ್ಬಿಟ್ಟು ನಾನೇನು ಮಾಡಿದೆ, ಫಸ್ಟು ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಒಂದು 4 ಚಮಚ ಮಾತ್ರ ಹಾಕಿ ಮೊಳಕೆ ಕಟ್ಟಿಕ್ಕಿದ್ದೆ. ಅದು ಬಂತು, ಅದು ತಿನ್ನೋಕೆ ಸ್ಟಾರ್ಟ್ ಮಾಡಿದೆ ನಾನು. ಒಂದು 15 ದಿನ ತಿಂದೆ ಸ್ಟಾರ್ಟಿಂಗಲ್ಲಿ. ಏನೋ ಸ್ವಲ್ಪ ಚೇಂಜಸ್ ಅನ್ನಿಸ್ತು ನನಗೆ. ಆಮೇಲೆ ಅಂದರೆ ಇದ್ರ ಜೊತೆ ಇದು ಎಳ್ಳೂ ತೊಗೋಬೇಕಂತೆ, ಅದನ್ನು ಮೊಳಕೆ ಕಟ್ಟಿ ತೊಗೋಬೇಕಂತೆ. ನನಗೆ ಎಳ್ಳು ಸಿಗಲಿಲ್ಲ. ಸರಿ ನೋಡೋಣ, ಫಸ್ಟ್ ಇದೊಂದು ಟ್ರೈ ಮಾಡೋಣ ಅಂತಂದು ಹೇಳ್ಬಿಟ್ಟು ಮಾಡಿದ್ದು. ಸೊ ತುಂಬ ಯೂಸ್ಫುಲ್ ಆಗಿದೆ ಫ್ರೆಂಡ್ಸ್. ಅಂದರೆ ನನಗೆ ಬ್ಯಾಕ್ ಪೈನ್ ಕಡಿಮೆ ಆಗದೆ ಇದ್ರೂ ಬೇರೆ ಎಲ್ಲನೂ ಇದರಿಂದ ಸ್ವಲ್ಪ ಚೆನ್ನಾಗಾಗ್ತಾಯಿದೆ. ಯಾವ ಥರ ಅಂದರೆ, ಇವು ಹೊಟ್ಟೆ ಉಬ್ಬರಿಸ್ಕೊಳ್ಳೋದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗೆ ಈಟ್ ಇರುತ್ತಲ್ಲ, ಈಟಾಗಿರುತ್ತೆ ನೋಡ್ರಿ, ತುಂಬ ಇದರಲ್ಲಿ ಈಟ್ ಬಾಡಿ ಇರುತ್ತಲ್ಲ, ಅವ್ರಿಗಂತೂ ಒಂಥರ ರಾಮಬಾಣ ಅಂತ ಹೇಳ್ಬೋದು ಇದು. ಅಷ್ಟು ಚೆನ್ನಾಗಿರುತ್ತೆ ಇದು. ಅದೆಲ್ಲನೂ ನೋಡೇನೆ ನಾನು ಸ್ಟಾರ್ಟ್ ಮಾಡಿಕೊಂಡೆ, ಬಿಡಲಿಲ್ಲ ನಾನು, ಅದನ್ನೇ ಕಂಟಿನ್ಯೂ ಮಾಡಿದೆ. ಅದಾದ ನಾನು ತಿನ್ನೋದು ನೋಡಿಬಿಟ್ಟು ನಮ್ಮ ಮನೆಯವರು, ಸರಿ ಏನಿದು ತಿಂತೀಯಲ್ಲ ಡೈಲಿ, ಸರಿ ಕೊಡು ನೋಡೋಣ ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಸ್ಟಾರ್ಟ್ ಮಾಡಿಕೊಂಡ್ರು. ನಾನೇನು ಅವ್ರಿಗೆ ಅಂತ ಹೇಳಿರಲಿಲ್ಲ, ಯಾಕಂದರೆ ಅವ್ರು ಈ ಥರದ್ದೆಲ್ಲ ತಿನ್ನಲ್ಲ, ಅವ್ರು ಬರೀ ಮೆಡಿಷನ್ನು ಆ ಥರ ಅಷ್ಟೇ. ಅವ್ರು ಈ ಥರ ಎಲ್ಲ ನಾನು ಇದೆಲ್ಲ ತಿಂತಿರ್ಲಿಲ್ಲ ಫ್ರೆಂಡ್ಸ್. ಇದು ನಾವು ಅನುಭವಿಸಿದ ಮೇಲೆ ಏನು ಮಾಡೋದು, ಏನಾದರೂ ತಿಂದು ಬಾಡಿನ ಫಿಟ್ ಮಾಡ್ಕೊಬೇಕಲ್ಲ, ಏನೇನೋ ಮಾಡ್ತೀನಿ ನಾನಂತೂ. ಹೆಂಗೋ ಒಟ್ನಲ್ಲಿ ಚೆನ್ನಾಗಾದರೆ ಸಾಕಲ್ಲ, ಹಿಂಗೆ ಬಿದ್ದೋಗ್ಬಿಟ್ರೆ ಹೆಂಗಪ್ಪ ಅಂತ ಏನು ತಿಳಿಯುತ್ತೋ ಅದು ಮಾಡ್ತಾನೆ ಇರ್ತೀನಿ ನಾನು. ನಮ್ಮ ಮನೆಯವ್ರು ಬೈತಿರ್ತಾರೆ, ಏನು ನೀನು ಅದು ವೀಡಿಯೋಗಳು ನೋಡ್ತೀಯ, ಅದ್ರಲ್ಲಿ ತೋರ್ಸೋದನ್ನೆಲ್ಲ ಮಾಡ್ಕೊಂಡು ಕೂತಿರ್ತೀಯ ನೀನು, ಯಾವ ಕಡೆಯಿಂದನೋ ಒಟ್ನಲ್ಲಿ ನನಗೆ ಹುಷಾರಾದರೆ ಸಾಕು ಅನ್ನೋದು ನನ್ನ ತಲೆಯಲ್ಲಿ. ಸೊ ಅದಕ್ಕೆ ಸ್ಟಾರ್ಟ್ ಮಾಡಿದ್ದೆ. ತುಂಬ ಯೂಸ್ಫುಲ್ ಆಯಿತು ಫ್ರೆಂಡ್ಸ್ ನನಗಿದು, ತುಂಬಾ ಯೂಸ್ಫುಲ್ ಆಯ್ತು ಇದು. ಇದು ಮೊಳಕೆ ಬಂದಮೇಲೆ ಖಂಡಿತ ನಾನು ತೋರಿಸ್ತೀನಿ ಇದ್ರ ಬಗ್ಗೆ. ಸೊ ನೋಡಿ, ಇಷ್ಟು ತೊಗೊಂಡಿದ್ದೀನಿ ಮೆಂತ್ಯಕಾಳು. ನೋಡಿ, ಈ ಬೌಲ್ಗೆ ಹಾಕೋತೀನಿ. ಒಂದೆರಡರಿಂದ 3 ಸಾರಿ ತೊಳ್ಕೊಂಡ್ರೆ ಸಾಕು. ನೋಡಿ, 2 ಗ್ಲಾಸ್ ನೀರು ಹಾಕಿದ್ದೀನಿ. ಇದನ್ನು ನೈಟ್ವರೆಗೂ ನೆನೆಸ್ತೀನಿ. ನೈಟ್ವರೆಗೂ ನೆನೆಸ್ಬಿಟ್ಟು ನೈಟು ಮೊಳಕೆ ಕಟ್ಬಿಟ್ಟು ಇಡ್ತೀನಿ ಫ್ರೆಂಡ್ಸ್. ಇದು ಇಷ್ಟೇ, ಅದಷ್ಟೇ ಫ್ರೆಂಡ್ಸ್, ಅದಾಯಿತು. ಊಟ ಬೇರೆ ಮಾಡಬೇಕು ನಾನು, ಇನ್ನೂ ಊಟ ಆಗಿಲ್ಲ, ಊಟ ಮಾಡ್ಕೊಂಡು ಹೋಗಬೇಕು. ಕತ್ಲಾಗ್ಬಿಟ್ಟಿದೆ ರೂಮಲ್ಲಿ. ನೋಡಿ, ಪಕ್ಕದ ಮನೆಯಲ್ಲಿ ಒಬ್ರು ಅಮ್ಮ ಇದ್ದಾರೆ, ಪಕ್ಕದ ಮನೇಲಿದ್ದಾರೆ. ಪಕ್ಕದ ಅಂದರೆ ನಮ್ಮ ಮನೆಯಿಂದ ಎದುರುಗಡೆ ಮನೇಲಿದ್ದಾರೆ. ಅದೇ ಅದು ನಾಯಿದು ತೋರಿಸಿದ್ನಲ್ಲ ನಿಮಗೆ, ಅವರು ಊರಿಗೆ ಹೋಗಿದ್ರಂತ. ಅವರು ಅಮ್ಮ ಕಾಣಿಸ್ತಿರ್ಲಿಲ್ಲ, ಊರಿಗೆ ಹೋಗಿದ್ರು ಅವರು. ಇವಾಗ ಬೆಳಗ್ಗೆ ಬಂದಿದ್ದಾರೆ. ಊರಿಂದ ಇದು ಸೀತಾಫಲ ತೊಗೊಂಡು ಬಂದಿದ್ರಂತೆ. ಎಷ್ಟೊಂದು ಕೊಟ್ಟಿದ್ದಾರೆ ಗೊತ್ತಾ? ಇಲ್ಲಿ ನೋಡಿ ನೋಡಿ, ಇಷ್ಟೊಂದು ಹಣ್ಣು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಯಾರು ಕೊಡ್ತಾರೆ ಹೇಳಿ ಇಷ್ಟೊಂದು ಹಣ್ಣುಗಳು ಊರಿಂದ ತಂದ್ರೂ? ಪಾಪ ಯಾವಾಗೂ ಅಷ್ಟೇ ಫ್ರೆಂಡ್ಸ್, ಅವರು ಹಬ್ಬಗಳು ಮಾಡಿದ್ರೆ ಏನಾದರೂ ಫಂಕ್ಷನ್ಗಳು ಮಾಡಿದ್ರೂ ಎಲ್ಲ ಈ ಥರ ತೊಗೊಂಡು ಬಂದು ಕೊಟ್ಟು ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ತುಂಬ ಚೆನ್ನಾಗಿ ಹೊಂದ್ಕೊತಾರೆ ಫ್ರೆಂಡ್ಸ್. ಒಟ್ಟಿನಲ್ಲಿ ಎಲ್ಲೋದ್ರೂ ನನಗೆ ಮಾತ್ರ ಒಳ್ಳೊಳ್ಳೆ ಜನ ಸಿಗ್ತಾರೆ. ಅದೇನು ಅದೃಷ್ಟ ಮಾಡಿದ್ದೀನೋ ಗೊತ್ತಿಲ್ಲ ನಾನು. ಗೊತ್ತು ಗುರಿ ಇಲ್ಲದೆ ಇರೋರೆಲ್ಲ ಊಟ ಹಾಕ್ಬಿಟ್ಟಿದ್ದಾರೆ ನನಗೆ. ಗೊತ್ತು ಗುರಿ ಇಲ್ಲದೆ ಇರೋರು ಕೂಡ ಊಟ ಹಾಕಿದ್ದಾರೆ ನನಗೆ.
ಸೊ ಈ ಥರ ಇನ್ನು ಮಧ್ಯ ಬಂದು ಮುದ್ದೆ ಮಾಡಬೇಕು. ಮುದ್ದೆ ಇನ್ನೂ ಮಾಡಿಲ್ಲ ನಾನು. ಸೊ ಮುದ್ದೆ ಮಾಡಬೇಕು ಬಂದು. ಸೊ ಇನ್ನು ಮುದ್ದೆ ಮಾಡಿ, ಆಹಾ ನೋಡಿ ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹಿಂದ್ಗಡೆ ಆರ್ಟ್ ಶೇಪ್ ಇದೆಯಲ್ಲ, ವಿಡಿಯೋದಲ್ಲಿ ನಾನು ನೋಡಿರಲಿಲ್ಲ, ಇವಾಗ ತಾನೇ ನೋಡಿದೆ. ನನ್ನ ಮಗ ಮಾಡಿರೋದು ಅದು. ಚೆನ್ನಾಗಿ ಕಾಣಿಸ್ತಾ ಇದೆ. ತೋರಿಸ್ತೀನಿ ರೀ ಬ್ಯಾಕ್ ಕ್ಯಾಮ್ರಾದಲ್ಲಿ. 3ನೇ ಕ್ಲಾಸಲ್ಲಿರೋವಾಗ ಮಾಡಿದ್ದಿದ್ದು ನನ್ನ ಮಗ. ಇವಾಗ ಅವನು ಅಷ್ಟು ದೊಡ್ಡವನಾದ್ರೂ ಅದು ಎಸ್ದಿಲ್ಲ ನೋಡ್ರಿ. ಬೇಡ ಚೆನ್ನಾಗಿದೆಯಲ್ಲ ಇಡೋಣ ಅಂತಂದು ಹೇಳ್ಬಿಟ್ಟು ಅದಕ್ಕೇನೋ ಒಂದು ಇದು ಮಾಡಿ ಇಟ್ಟಿದ್ದಾರೆ. ಮಕ್ಕಳು ಮಾಡೋದು ಹಂಗೆ ಅಲ್ವಾ, ಏನು ಎಸೆಯೋಕೆ ಮನ್ಸು ಬರಲ್ಲ. ಅದಕ್ಕೆ ನಮ್ಮ ಯಜಮಾನ್ರು ಆ ಥರ ಐಡಿಯಾ ಮಾಡಿಬಿಟ್ಟು ಅಲ್ಲಿ ಹಾಕ್ಬಿಟ್ಟು ಇಟ್ಟಿದ್ದಾರೆ. ನೋಡಿ ಹೇಗೆ ಮಾಡಿದ್ದಾನೆ ಆವಾಗ 3ನೇ ಕ್ಲಾಸಲ್ಲಿ ಯಾವ ಥರ ಮಾಡಿದ್ದಾನೆ ಹೇಳಿ, ನಿಮ್ಗೆ ಏನು ಅನಿಸುತ್ತೋ ನೋಡಿ ಫ್ರೆಂಡ್ಸ್. 3ನೇ ಕ್ಲಾಸಲ್ಲಿ ಮಾಡಿದ್ದಿದ್ದದು. ಅದು ಎಸೆಯೋಕೆ ಮನ್ಸು ಇಲ್ದಿರ ನಮ್ಮ ಮನೆಯವ್ರು ಅದು ಹಂಗೆ ಇಟ್ಟವ್ರೆ. ಅವನನ್ನು ಎಸೆಯೋ ಅಂದರೆ ಎಸಿತಾ ಇಲ್ಲ, ಇರಲಿ ಬೇಡ ಅಂದ್ಬಿಟ್ಟು ಇಟ್ಕೊಂಡಿದ್ದಾನೆ ಅವನು. ಅದು ಇವಾಗ ವೀಡಿಯೋದಲ್ಲಿ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು, ಅದಕ್ಕೆ ತೋರಿಸಿದೆ ನಾನು ಅಷ್ಟೇ. ಇವಾಗ ತಾನೇ ಬಂದೆ ಫ್ರೆಂಡ್ಸ್ ನನ್ನ ಮನೆಗೆ. ಸರಿ, ಆಗಲೇ 2:45 ಆಗ್ತಾಯಿದೆ ನೋಡಿ, 2:45 ಆಗ್ತಾಯಿದೆ. ಸೊ ಹೆಂಗೋ ಅಲ್ಲೇ ಹೋಗಿದ್ದೆ, ಇನ್ನೂ ಸ್ವಲ್ಪ ಬೇರೆ ಕೆಲಸ ಇತ್ತು. ಸರಿ, ಅದನ್ನು ವಿಚಾರಿಸ್ಕೊಂಬರೋಣ ಅಂತ ಹೋದೆ ಹಂಗೇನೆ. ಏನಂದರೆ ಅದೇನು ಕೆಲಸ ಅಂದರೆ, ವಿಶ್ವಕರ್ಮ ಯೋಜನೆ ಇತ್ತಲ್ಲ, ಅದಕ್ಕೆ ನಾನು ಅಪ್ಲಿಕೇಶನ್ ಹಾಕಿದ್ದೆ. ಸೊ ಅದನ್ನು ವಿಚಾರಿಸ್ಕೊಂಬರೋಣ ಅಂತ ಹೋಗಿ, ಹೆಂಗೋ ಅಲ್ಲೇ ಕೆಲಸ ಇತ್ತು ಅಂತ ಹೋದ್ನಲ್ಲ, ಹಾಗೆ ಅದನ್ನು ಮುಗಿಸ್ಕೊಂಬರೋಣ ಅಂತ ವಿಚಾರಿಸ್ಕೊಂಬರೋಣ ಅಂತ ಹೋದೆ. ಅಲ್ಲಿ ಯಾರು ಏನೂ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ. ಸರಿ ಆಯಿತು, ಇನ್ನೇನು ಮಾಡೋದು ನೋಡೋಣ, ಬೇರೆ ಕಡೆ ಎಲ್ಲಾದರೂ ವಿಚಾರಿಸೋಣ ಅಂತಂದು ಹೇಳ್ಬಿಟ್ಟು ಬಂದೆ. ಅದೇನೂ ಕೆಲಸಗಳಾಗಲಿಲ್ಲ. ಕಾರಚ್ಚಿ ಮಂಡಕ್ಕಿ ಮಾಡಿದ್ವಿ ನಾವು. ನಮ್ಮ ಕಡೆ ಕಾರಚ್ಚಿ ಮಂಡಕ್ಕಿ ಅಂತಾರೆ, ಚುರುಮುರಿ ಅಂತೀರಲ್ಲ ಅದು ನೋಡಿ ತೋರಿಸ್ತೀನಿ. ಇವಾಗ ಅದು ಮಾತ್ರೆ ಎಲ್ಲ ಹಾಕ್ಕೊಂಡ್ನಲ್ಲ, ಬಾಯೆಲ್ಲ ವಿಷ ವಿಷ ಥರ ಆಗ್ತಾಯಿದೆ. ಅದಕ್ಕೆ ಸರಿ ಇದಿತ್ತಲ್ಲ ಮನೇಲಿ, ಒಂದೆರಡು ಬಾಯಿಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ತೊಗೊಂಡೆ ನಾನು. ಇದರಲ್ಲಿ ಬೆಳ್ಳುಳ್ಳಿ ಚೆನ್ನಾಗಿರುತ್ತೆ ಇದು ತಿನ್ನೋಕೆ, ಹಾಗಾಗಿ ಅದು ಕಹಿ ಎಲ್ಲ ಹೋಗಲಿ ಅಂದ್ಬಿಟ್ಟು ಬೆಳ್ಳುಳ್ಳಿ ತೊಗೊತಾ ಇದ್ದೀನಿ ನಾನು, ತಿನ್ನೋಣ ಅಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವಿಡಿಯೋನೂ ನಿಮ್ಗೆ ಬರುತ್ತೆ. ಶೇರ್ ಮಾಡಿ, ನಿಮ್ಗೆ ಏನು ಅನಿಸುತ್ತೋ ಕಮೆಂಟ್ ಮಾಡಿ ಹೇಳಿ. Thank you friends.